ಪ್ರೇಮಲೋಕ ಚಿತ್ರದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ನಾನು ಇಲ್ಲಿ ಪ್ರಕಾಶ್ ನಗರದಲ್ಲಿ ನಂಬರ್ 71 ಡಾಕ್ಟರ್ ರಾಜ್ಕುಮಾರ್ ಅವರು ಪ್ರಕಾಶ್ 62 ವರ್ಷ, ಅವ್ರಿಗೂ 62, ನನಗೂ 62, ಇದು ಸೌಭಾಗ್ಯ. ಪ್ರೇಮಲೋಕ ಚಿತ್ರದ ಕ್ಯಾಸೆಟ್ನಲ್ಲಿ ಒಳ್ಳೊಳ್ಳೆ ಹಾಡುಗಳು ಇಡೀ ಪ್ರಪಂಚದಲ್ಲಿ ಯಾರೂ ತೆಗಲಿಲ್ಲ. ದಯವಿಟ್ಟು ಎಲ್ಲ ಭಾಷೆಯವರು ತಪ್ಪು ತಿಳ್ಕೋಬಾರ್ದು. ಬೇರೆ ಭಾಷೆಯವರು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಪಿಕ್ಚರ್ ನೋಡಿ ಕಾಪಿ ಹೊಡಿತಾರೆ ಹೊರತು ಇವರು ಭಾಳ ಬೇರೆ ಭಾಷೆಯಿಂದ ಬಂದು ನಾನು ಕನ್ನಡದವನು, ಅವರು ತಮಿಳ್ನವರು, ನಾವು ಭಾಷೆ ಇಲ್ಲ, ಎಲ್ಲ ಭಾಷೆಯವರು ಇಲ್ಲಿ ಇರಬೇಕು ಅಂತ ಸರ್ಕಾರ ಇದೆ. ಎಲ್ಲ ಭಾಷೆಯವರು ನಾವು ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು. ಬೇರೆ ಭಾಷೆಯಿಂದ ಬಂದು ರವಿಚಂದ್ರನು, ನಾನು ಕನ್ನಡದವನು, ಕನ್ನಡ ಭಾಳ ಇದು. ಪ್ರೇಮಲೋಕ ನಾನು ಹೇಳಿದ್ರೆ ಹಿಂಗಿದೆ ಡ್ರೆಸ್ಸು, ನಾನು ಚೆನ್ನಾಗಿದೆ, ಹಿಂಗಾಗಿದ್ದೇನೆ. ಪ್ರೇಮಲೋಕ ಚಿತ್ರದ ಪ್ರೇಮಲೋಕದಿಂದ ಬಂದ ಪ್ರೇಮದ ಸಂದೇಶ ಭೂಮಿಯಲ್ಲಿ ಆಡಿ ತಿಳಿಸೋಣ, ಆಡಿ ಬರೋಣ, ಆನಂದ ಬನ್ನಿ ಪ್ರೇಮದ ರಸ ಹೇಳೋಣ, ಜೀವನವೆಂದರೆ ಪ್ರೀತಿ ಎನ್ನೋಣ, ಲೋಕದ ಸೃಷ್ಟಿಗೆ ಪ್ರೀತಿ ಕಾರಣ. ಮ್ಯೂಸಿಕ್ಕು. ಡಿನ್ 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 ಡಿನ್. ಹೂವನ್ನು ಮಾನನ್ನು ಬರುವುದೇತಕ್ಕೆ, ಪ್ರೀತಿಯಿಂದ ತಾನೇ, ಪ್ರೇಮದಿಂದ ತಾನೇ ಹೋಗೋ ಬಳಿ. ಇದು ಈಗ ನಮ್ಮ ರಾಜಾಜಿನಗರದ ರಾಜರಾಜೇಶ್ವರಿ ಚೌಲ್ಟ್ರಿಲಿ ಒಂದು ಹಾಡು ಇದಾಗಿದೆ. ಅದು ಇದು ಹೇಳ್ತೀನಿ ನೋಡಿ. ಲಾ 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 ಡಿನ್ ಡಿ ಡಿನ್ ಡಿ ಡಿನ್ ಡಿ ಡಿನ್. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಜನ್ಮಭೂಮಿ ನಮ್ಮ ದೇವಾಲಯ, ದೇವಾಲಯ ಈ ಪ್ರೇಮಾಲಯ, ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಜೀವ ಬಾಳ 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 ನಮ್ಮದು, ಲಾಲ ಲಲ್ಲ ಲಲ್ಲ ಸೌಭಾಗ್ಯ ನಮ್ಮದು, ಲಲ ಲಾಲ ಲಾಲ ಲಾ ಕಲೆ ನಮ್ಮದು, ಸಂಗೀತ ಸಾಹಿತ್ಯ ಕಲೆ ನಮ್ಮದು, ಲಾಲ ಲಲ್ಲ ಲಲ್ಲ ಕಲೆಯೋ ಬಲೆಯೋ ಬಲೆಯೋ ಕಲೆಯೋ ಬಲೆಯೋ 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 ಕೆಲವು ಎಲ್ಲ ಕನ್ನಡ. ಆಮೇಲೆ ಇದು ಶಾಂತಿ ಕ್ರಾಂತಿ 4 ಕೋಟಿ ಖರ್ಚು ಮಾಡಿದ್ರು, ಲಾಸ್ ಆಯಿತು. ಲಾಸ್ ಆದ್ರೂ ಇದು ನಮ್ಮ ಕನ್ನಡ ಅಂತ ಹಾಡು ಎಲ್ಲೂ ತೆಗೆದಿಲ್ಲ. ಇದು ಯಾವುದು? ಹುಟ್ಟೋದ್ಯಾಕೆ ಸಾಯೋದ್ಯಾಕೆ ಏನಾದರೂ ಸಾಧಿಸಿ ಹೋಗೋಕೆ, ಓ ಅಳೋದ್ಯಾಕೆ ನಗೋದ್ಯಾಕೆ ಏನಾದರೂ ಸಾಧಿಸಿ ಹೋಗೋಕೆ, ಓ ರಾಮಾಚಾರಿ ರಾಮಾಚಾರಿ ಆಡುವ ಲಾಲಿ ಆಡ ಕೇಳವ, ನೀಲಿ ಬಾನಿ ನೂರಿಗೆ ಬೆಳ್ಳಿ ದೀಪ ನೀನು, ಅಳುವ ನಿನ್ನಾಜ್ಞೆಯು ನಗುವ ನಿನ್ನಾಜ್ಞೆಯು ದಂತದ ಬೊಂಬೆಯು, ರಾಮಾಚಾರಿ ಆಳುವ ಲಾಲಿ ಆಡ ಕೇಳವ ಓದು ಅದು.
ಒಬ್ರು ಮಾತಾಡ್.